ವೈಯಕ್ತಿಕ ಕೆಲಸದ ನಿಮಿತ್ತ ಹೊಸಪೇಟೆ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಚಾನಕ್ಕಾಗಿ ಒದಗಿದ ಒಂದು ಅದ್ಭುತ ನೆನಪಿನ ಕ್ಷಣ. ಈ ಭೇಟಿಯಲ್ಲಿ ಆತ್ಮೀಯ ಗೆಳೆಯ ಈಶ್ವರಪ್ಪನನ್ನು ಭೇಟಿಯಾಗುವ ಅವಕಾಶ ದೊರೆಯಿತು. ಆತ್ಮೀಯತೆಯ ಮಾತುಗಳಿಂದ ತುಂಬಿದ ಕ್ಷಣಗಳು ಒಂದು ನೆನಪಿನ ಬಾತ್.
ನಾವು ಮಾಡ್ತೀವಿ 15 ವರ್ಷದಿಂದ. ಮತ್ತೆ ಯಾವನ ಮತ್ತೆ ಡೆವಲಪ್ಮೆಂಟ್ ಬಂದ್ರೆ ಮತ್ತೆ ಮಾಡೋದು. ಅಲ್ಲ ಅಲ್ಲ, ಬೇರೆ ಅಂದ್ರೆ ಲೋಕಲ್ ಆಗಿ ಇರ್ತಾರಲ್ಲ, ನಮಗೂ ಬರುತ್ತೆ, ಬೇರೆಯವ್ರಿಗೂ ಬರುತ್ತೆ, ಹೇಳಕ್ಕಾಗಲ್ಲ ಅದು. ಅವರು ಸೆಂಟ್ರಲ್ ಪಾರ್ಟಿಸಿಪೇಟ್ ಮಾಡಬೇಕು. ಸೆಂಟ್ರಲ್ ಪಾರ್ಟಿಸಿಪೇಟ್ ಮಾಡಿ ಯಾರು ಬರ್ತಾರೆ ಅವ್ರಿಗೆ ಜನ ಸಿಕ್ಕಾಪಟ್ಟೆ ಬರ್ತಾರೆ. ಜನ ಒಂದು ವರ್ಷಕ್ಕೆ 25 ಲಕ್ಷ ಜನ ವಿಸಿಟ್ ಬರ್ತಾರೆ. ಒಂದು ವರ್ಷದಾಗ 25 ಲಕ್ಷ ಜನ ಮಿನಿಮಮ್ ಬರ್ತಾರೆ.
ಅದು ಲೀಗಲ್ ಸರ್ಕಾರದ ಲೆಕ್ಕ ಪ್ರಕಾರ.
ಸರ್ಕಾರದ ಲೆಕ್ಕ ಪ್ರಕಾರ 25 ಲಕ್ಷ.
ಹಾ ಹಾ.
ಅದರ ಟಿಕೆಟ್ ಅಲ್ಲಿ ಟಿಕೆಟ್
ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ತುಂಗಭದ್ರಾ ನದಿ ಪ್ರದೇಶದ ವೀಕ್ಷಣಾ ಕೇಂದ್ರ ವೈಕುಂಠ ಗೆಸ್ಟ್ ಹೌಸ್ ಕಡೆಗೆ ಸುಮ್ಮನೆ ಒಂದು ಸುತ್ತು ಹಾಕುವ ಅವಕಾಶ ದೊರೆಯಿತು. ಕರ್ನಾಟಕ ಮತ್ತು ಆಂಧ್ರದ ರೈತರ ಜೀವನಾಡಿಯಾದ ತುಂಗಭದ್ರಾ ನದಿಯ ಅಣೆಕಟ್ಟು ಪ್ರದೇಶದಲ್ಲಿ ಪ್ರಕೃತಿಯ ಮಡಿಲಲ್ಲಿ ಕೆಲ ನಿಮಿಷಗಳ ಕಾಲ ನಡೆದ ಈ ಭೇಟಿಯಲ್ಲಿ ಬೆಸಿಯಾದ ಮಾತುಗಳು, ಹಂಚಿದ ನೆನಪುಗಳು ಮತ್ತು ಮೌನದಲ್ಲಿ ಹಂಚಿಕೊಂಡ ಪ್ರಕೃತಿ ಸೌಂದರ್ಯದ ಅನುಭವಗಳು ಉಳಿಯುವಷ್ಟು ವಿಶೇಷವಾಗಿದ್ದವು.
ಒಂದು ಮನುಷ್ಯ ಪಾಸ್ ಆದ್ರೆ ಒಂದು ನಂಬರ್ ಹಾಕ್ತೀವಿ. ಆಮೇಲೆ ಮಿನಿಮಮ್ 365 ದಿನ ಲೆಕ್ಕ ಮಾಡಿ 25 ಲಕ್ಷ ಜನ ಅಲ್ಲಿ ಬಂದಾಗ ತೋರಿಸ್ತಾರೆ ಲೆಕ್ಕ. ಎಲ್ಲ ಇದು ಒಂದು ಅಕ್ಕಿ ಇರೋದ್ರಿಂದ ಟೂರಿಸಂ ಪ್ಲೇಸ್ ಅಲ್ಲ ಅದು. ಆಮೇಲೆ ಡ್ಯಾಮ್ ಇದೆ, ಡ್ಯಾಮು ಅಂಗಡಿ ಎರಡು ಹತ್ರ ಇರೋದ್ರಿಂದ ಜನ ಭಾಳ ನೋಡ್ಬೇಕು. ಈ ಫ್ಯಾಮಿಲಿ ಇಲ್ಲ. ಕ್ಯಾಂಟೀನ್ಗಳು ಇದಾವಲ್ಲ, 1 2 3 4 6 ಕ್ಯಾಂಟೀನ್ ಇದಾವೆ, 7 ಕ್ಯಾಂಟೀನ್ ಇದಾವೆ.
ಇಲ್ಲಿ ಹಾ.
7 ಕ್ಯಾಂಟೀನ್ ಇದಾವೆ. ಅದು ಬೋಟಿಂಗ್ ರೈಡ್ ಇದೆ, ಆಮೇಲೆ ಡ್ಯಾಶಿಂಗ್ ಕಾರ್ ಇದೆ, ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ, ಭಾಳ ಇದೆ, ಭಾಳ ಇದೆ. ಮುಂದೆ ಇದೈತಲ್ಲ ಬಸ್ಸುಗಳು, ಜನ ನಡೀಲಾರ್ದವ್ರಿಗೆ ಬಸ್ಸುಗಳು ಮೇಲೆ ಬರಲಿಕ್ಕೆ, ವಯಸ್ಸಾದವರು ಅವ್ರಿಗೆ ಟೈಮ್ ಇರೋದಿಲ್ಲ, ಜಲ್ದಿ ನೋಡ್ಕೊಂಡು ಹೋಗ್ಬೇಕಂತ ನಡೆಯೋಕ್ಕಾಗಲಾರ್ದವರು ಬಸ್ ವ್ಯವಸ್ಥೆ ಇದೆ.
ಹ್ಮ್.
ಅವ್ರಿಗೆಲ್ಲ ಬಸ್ಸಲ್ಲಿ ಬಂದು ಅಪ್ ಅಂಡ್ ಡೌನ್ ತೋರಿಸ್ಕೊಂಡು ತಗೊಂಡು ಹೋಗ್ತಾರೆ.
ಪ್ರತಿಯೊಂದಕ್ಕೆ ಏನಾದ್ರು ಟಿಕೆಟ್ ಏನಾದ್ರು ಮಾಡಿದಾರ?
ಎಲ್ಲದಕ್ಕೂ ಟಿಕೆಟ್.
ಟಿಕೆಟ್ ಅಂದ್ರೆ
ಅದು ಸರ್ಕಾರ ವತಿಯಿಂದ ಗುತ್ತಿಗೆ ಪಡೆದು ಅದು ಗುತ್ತಿಗೆ ಅಮೌಂಟ್ಗೆ ಗೌರ್ಮೆಂಟ್ ಒಂದು ವರ್ಷಕ್ಕೆ ಇಷ್ಟ ಅಂತ ಇರ್ತದೆ, ಕಟ್ಟಿ ಇವ್ರದ್ದು ಏನಿದೆ ಟಿಕೆಟ್ ಅದಕ್ಕೆ ಫಿಕ್ಸ್ ಮಾಡಿರ್ತಾರೆ ಟಿಕೆಟ್ ಗೌರ್ಮೆಂಟ್. ಆ ಟಿಕೆಟ್ ಪ್ರಕಾರ ಇವರು ಟಿಕೆಟ್ ಅಂದ್ರೆ ಒಬ್ಬ ಮನುಷ್ಯನಿಗೆ ಫಿಕ್ಸ್ ಮಾಡಿರ್ತಾರೆ, ಅದ್ರ ಪ್ರಕಾರ ಇವರು ಪಾವತಿಸ್ಬೇಕು ಅಷ್ಟೇ.
ಇದಕ್ಕ ವೈಕುಂಠ ಅಂತ ಹೆಸರು ಇಡಲಾಗಿದೆ.
ಏನಕ್ಕೆ ವೈಕುಂಠ?
ವೈಕುಂಠ ಅಂದ್ರೆ ಈ ಗುಡ್ಡದ ಮೇಲೆ ಇರೋದಕ್ಕ, ಅದಕ್ಕ ಗುಡ್ಡದ ಮೇಲೆ ಇರೋದಕ್ಕೆ ವೈಕುಂಠ ಅನ್ನೋದು ಅಷ್ಟೇ.
ಈ ಗುಡದ ಮೇಲೆ ಬಂದ್ರೆ ಎಲ್ಲ ಪ್ರಶಾಂತವಾದ ಗಾಳಿ, ಮರಗಳು ಎಲ್ಲ ನೆಮ್ಮದಿಯಾಗಿರೋದ್ರಿಂದ.
ಈಗ ನಮ್ಮ ಗ್ರೌಂಡ್ ಲೆವೆಲ್ಗೆ ಇದಕ್ಕೂ ಮಿನಿಮಮ್ ಒಂದು 250 ಅಡಿ ಅದು ಎತ್ತರ ಐತೆ ಅದು.
ಹ್ಮ್ ಹ್ಮ್
ಅದಕ್ಕೆ ವೈಕುಂಠ ಅಂದ್ರೆ ಮೇಲೆ ಮಾಮೂಲು ಅಂತಾರೆ. ವೈಕುಂಠ ಅಂದ್ರೆ ಗುಡ್ಡಕ್ಕ ವೈಕುಂಠನೇ ಅನ್ನೋದು ಅದು ಅಷ್ಟೇ.
ಸಂದರ್ಶನದಂತೆ ನಡೆದ ಈ ಸಂಭಾಷಣೆಯಲ್ಲಿ ಜೀವನದ ಕೆಲವು ನುಡಿಮುತ್ತುಗಳು, ಹಳೆಯ ನೆನಪುಗಳ ಪುಟಗಳು ಮತ್ತೆ ಮತ್ತೆ ಪುಟಿಯುತ್ತಿದ್ದಂತೆ ಈ ಕ್ಷಣಗಳು ನಮ್ಮಿಬ್ಬರಿಗೂ ಸ್ಮರಣೀಯವಾಗಿ ಉಳಿದವು. ತುಂಗಭದ್ರಾ ತೀರದಲ್ಲಿ ನಿಂತು ಚಂದ್ರನ ಬೆಳಕಿನಲ್ಲಿ ಹೊಳೆಯುತ್ತಿದ್ದ ನದಿಯ ತಂಗಾಳಿಯಲ್ಲಿ ಒಂದು ಸ್ನೇಹದ ಸುತ್ತು, ವೈಕುಂಠದಲ್ಲಿ ಈಶ್ವರನೊಂದಿಗೆ ಬೆರೆಸಿದ ಭಾವನೆಯ ಒಡನಾಡಿ ಕ್ಷಣ ಇದಾಗಿತ್ತು.
ವೀಕ್ಷಕರೇ ನಮಸ್ಕಾರ. ಇವತ್ತು ಹಾಗೆ ನಮ್ಮ ಹೊಸಪೇಟೆಯಲ್ಲಿ ಇರ್ತಕ್ಕಂಥ ತುಂಗಭದ್ರಾ ಡ್ಯಾಮ್ ಅನ್ನ ವೀಕ್ಷಣೆ ಮಾಡಲು ಬಂದಿದ್ದೇವೆ. ಜೊತೆಗೆ ಆ ಡ್ಯಾಮ್ ಅಲ್ಲಿ ಇರ್ತಕ್ಕಂಥ ವಿಶೇಷತೆ ಏನಂತ ಹೇಳಿದ್ರೆ, ವೈಕುಂಠ ಅನ್ನೋದು ಒಂದು ಗುಡ್ಡದ ಮೇಲೆ ಒಂದು ಹೋಟೆಲ್ ಮತ್ತೆ ನಿಸರ್ಗವನ್ನು ಸವಿಲಿಕ್ಕೆ ಇವತ್ತು ಇಲ್ಲಿ ಕಾಣ್ಬೋದು. ಜೊತೆಗೆ ಈ ಸ್ಥಳಕ್ಕೆ ಬಂದ್ರೆ ಒಂದು ಪ್ರಶಾಂತವಾದಂತ ಗಾಳಿ, ಹಸಿರಾಗಿ ಇರ್ತಕ್ಕಂಥ ಗಿಡ ಮರಗಳು, ಹಾಗೆ ಹೂ ಬಿಟ್ಟು ಅರಳಿರ್ತಕ್ಕಂಥ ಆ ಸಸ್ಯಗಳು, ಇವನ್ನೆಲ್ಲ ನೋಡ್ತಾ ಇರ್ಬೋದು. ಹಾಗೇನೆ ಈ ಪ್ರವಾಸಿ ಮಂದಿರಕ್ಕೆ ಸುಮಾರು ಜನ ಸಾರ್ವಜನಿಕರು, ಪ್ರವಾಸಿಗರು ಬಂದು ವೀಕ್ಷಣೆ ಮಾಡುವಂಥದ್ದು. ಇಲ್ಲಿ ಬಂದ್ರೆ ಏನೇ ಒಂಥರ ಮನಸ್ಸಿಗೆ ನೆಮ್ಮದಿಯನ್ನು ಕಾಣ್ಬೋದು. ಜೊತೆಗೆ ಮನೆಯಲ್ಲಿ ಇವತ್ತು ಕೆಲಸ ಕೆಲಸ ಅಂತಂದೇಳಿ ಕೆಲಸದ ಒತ್ತಡದಲ್ಲಿ ಕೆಲಸನೇ ತಲೆಯಲ್ಲಿ ತುಂಬಿಕೊಂಡಿದ್ದು, ಮತ್ತೆ ಮಕ್ಕಳು ಒಂದು ಪ್ರಶಾಂತವಾದ ಜಾಗವನ್ನು ಹುಡ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಅನ್ನೋದಾದ್ರೆ, ಇವತ್ತು ಈ ತುಂಗಭದ್ರಾ ಡ್ಯಾಮ್ ಮೇಲೆ ಇರ್ತಕ್ಕಂಥ ವೈಕುಂಠ ಬಂದ್ರೆ ನಿಮಗೆ ಒಂಥರ ರಿಲೀಫ್ ಅನ್ಸ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ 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 ಬ್ರದರ್ ಆಗಿರ್ತಕ್ಕಂಥ ಈಶ್ವರ ಅಣ್ಣನವರು ಭೇಟಿ ಮಾಡಿದ್ವಿ. ಭೇಟಿ ಮಾಡಿದ್ರೆ ಈ ಸ್ಥಳಕ್ಕೆ ಕರ್ಕೊಂಬಂದು ಇದರ ವಿಶೇಷತೆ ಮತ್ತೆ ಅವರೇ ಒಂದು ಗುತ್ತಿಗೆದಾರರಾಗಿದ್ದಾರೆ, ಇದೆಲ್ಲ ಕೆಲಸ ಮಾಡಿರೋದು ನಾನೇ ಅಂತಕ್ಕಂಥ ಅಂತ ಮಾತನ್ನ ಹೇಳಿದ್ರು. ಜೊತೆಗೆ ಇಲ್ಲಿ ಈ ವಾತಾವರಣ ಹೆಂಗಿದೆ ಅಂತ ಹೇಳಿದ್ರೆ, ಕೆಳಗಡೆ ನೀರು, ಮೇಲ್ಗಡೆ ಹಸಿರಿನಿಂದ ಹೊದಿಕೆ ಮಾಡಿರ್ತಕ್ಕಂಥ ವೈಕುಂಠ ಅಂತಕ್ಕಂಥ ಪ್ಲೇಸ್ ಇದೆ. ತಾವು ಎಲ್ಲರೂ ಈ ಪ್ಲೇಸ್ಗೆ ಬಂದು ಒಮ್ಮೆ ವಿಸಿಟ್ ಕೊಡಿ ಅಂತಕ್ಕಂಥದ್ದ ನಮ್ಮ ಆಶಾಭಾವವಾಗಿದೆ.